Hello guys, welcome back to my YouTube channel. Weekend Kannada Rajyotsava ದಿನ ನಾನು ಈ ವಿಡಿಯೋನ ಶೂಟ್ ಮಾಡ್ತಿರೋದು. ನಾನಿವತ್ತು ನಿಮ್ಗೆ ತೋರಿಸ್ತಿರೋ ಜಾಗ ಬಂದು ಚಿಕ್ಕಪೇಟೆ. ನಾವು ಚಿಕ್ಕಪೇಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಕಾರ್ನಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಈ ರೀತಿ ಒಂದು ಬ್ಯಾಗ್ನ ನಾನು ತೊಗೊಂಡಿದ್ದೆ. ಏನಾದ್ರೂ ಪರ್ಚೇಸ್ ಮಾಡಿದ್ರೆ ಪಾಪು ಎತ್ಕೊಂಡು ಕೈನಲ್ಲೆಲ್ಲ ಸುಮ್ಮನೆ ತೂಕ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಬ್ಯಾಗ್ ಹಾಕೊಂಡ್ಬಿಟ್ರೆ ಅಷ್ಟೊಂದು ಪ್ರಾಬ್ಲಮ್ ಅನಿಸಲ್ಲ ಅಂತ ಬ್ಯಾಗ್ ತೊಗೊಂಡು ಕಾರ್ನಲ್ಲೇ ಹೊರಟ್ವಿ. ಕಾರ್ ಪಾರ್ಕ್ ಮಾಡೋದೇ ಚಿಕ್ಕಪೇಟೆಯಲ್ಲಿ ಒಂದು ದೊಡ್ಡ ಹಿಂಸೆ.
ಹಲೋ,
ಎಲ್ಲಿ ಹೇಗೆ ಪಾರ್ಕ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ.
ಹಾಯ್ ಮಾಡು, ಹಾಯ್ ಮಾಡು.
ಹೋಗ್ತಿದ್ದೀವಿ ಅಂದ್ರೆ ಚಿಕ್ಕಪೇಟೆಗೆ ಹೋಗ್ತಿದ್ದೀವಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದ್ರೆ ಚಿಕ್ಕಪೇಟೆಗೆ ಹೋಗ್ತಿದ್ದೀವಿ.
ಚಿಕ್ಕಪೇಟೆಗೆ ಹೋಗ್ತಿದ್ದಾಳೆ, ಆದ್ರೆ ಖುಷಿನ ನಾವು ಕರ್ಕೊಂಡು ಹೋಗ್ತಾ ಇಲ್ಲ. ಖುಷಿನ ಆನ್ the way ನಾವು ಅಮ್ಮನ ಮನೇಲಿ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಅವಳು ಅಲ್ಲೆಲ್ಲ ಸುತ್ತಾಡಕ್ ಆಗಲ್ಲ ಅಂತ ಅಂದ್ಲು. ಎಲ್ಲ ಹೋಗ್ತೀಯಾ? ನಮ್ ಜೊತೆ ಬರ್ತೀಯಾ ಅಥವಾ ಹೋಯ್ತೀಯಾ ಅಜ್ಜಿ ಮನೆಗೆ?
ಅಜ್ಜಿ ಮನೆ.
ಅಜ್ಜಿ ಮನೆಗೆ ಹೋಗ್ತಿದ್ದಾಳೆ. ಈಗ ಹೋಗ್ತಿರೋದು ಬರೀ ನಾವು, ನಮ್ಮ ಯಜಮಾನ್ರು, ಹಾಗೆ ನಮ್ಮ ಗುಣ ಬೆಬ್ಬಿ. ಗುಣ ಬೆಬ್ಬಿ ಹಾಯ್ ಮಾಡು. ಬಾಯ್.
ಎಸ್, ಆನ್ the way ಹೋಗ್ತಾ ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗೆ ಆನ್ the way ಹೋಯ್ತು ಒಂದು ಸ್ವಲ್ಪ ಮೊಬೈಲ್ ಸ್ಟೋರಲ್ಲಿ ನನ್ನ ಫೋನ್ ಕೊಟ್ಬಿಟ್ಟು ಹೋದ್ವಿ, ರೆಡಿ ಮಾಡಿರಿ, ಆ ಕಡೆಯಿಂದ ಬರ್ತಾ ಕಲೆಕ್ಟ್ ಮಾಡ್ಕೊಳ್ತೀವಿ ಅಂತ ಅಂದ್ಬಿಟ್ಟು. ನಮ್ಮ ಪಾಪು ಬಂದು ಈ ರೀತಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾಯಿದ್ಲು. ರೋಡ್ನಲ್ಲಿ ಹೋಗೋರೆಲ್ಲ ಪಾಪುನೇ ನೋಡ್ತಿದ್ಲು, ಎಷ್ಟು ಕ್ಯೂಟಾಗಿದೆ ಅಲ್ವಾ ಕೂಲಿಂಗ್ ಗ್ಲಾಸ್ ಹಾಕೊಂಡು ಅಂತ ಅಂದ್ಬಿಟ್ಟು. ಚಿಕ್ಕಪೇಟೆನಲ್ಲಿ ಕಾರ್ ಪಾರ್ಕ್ ಮಾಡಲಿಕ್ಕೆ ತುಂಬಾ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಮೆಜೆಸ್ಟಿಕ್ನಲ್ಲೇ ಕಾರ್ ಪಾರ್ಕ್ ಮಾಡಿದ್ವಿ. ಇಳ್ದಿದ ತಕ್ಷಣ ನಾವು ಒಂದು ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಅಲ್ಲೇ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಲ್ಲಿ ನಾವು ಜ್ಯೂಸ್ ಕುಡಿದ್ವಿ. ನಾನಿಲ್ಲಿ ಹೋಗ್ತಿರೋ ಜಾಗ ಬಂದು ಮೆಜೆಸ್ಟಿಕ್ ಅಂಡರ್ ಪಾಸ್. ಇಲ್ಲೂ ಅಷ್ಟೇ ತುಂಬಾ ಜನ ಇದ್ದರು. ಎಲ್ಲಿ ನೋಡಿದ್ರು ಜನ ಜನ ಜನ. ಹಾಗೆ ಕನ್ನಡ ರಾಜ್ಯೋತ್ಸವ ದಿನ ಆಗಿರೋದ್ರಿಂದ ಎಲ್ಲೆಲ್ಲೂ ಆ ಕೆಂಪು ಹಳದಿ ಬಣ್ಣ ನೋಡಲಿಕ್ಕೆ ಒಂಥರ ಕಣ್ಣಿಗೆನೆ ಹಬ್ಬ ಅನ್ನಿಸ್ತಾ ಇತ್ತು. ಆನ್ the way Annamma ದೇವಿ ಅವರ ಟೆಂಪಲ್ ಸಿಕ್ಕಿದ್ರಿಂದ ನಾವು ಹಾಗೇನೆ ಅವ್ರ ಬ್ಲೆಸ್ಸಿಂಗ್ಸ್ ಕೂಡ ತಗೊಂಡೋಗೋಣ ಅಂತ ಅಂದ್ಬಿಟ್ಟು, ಕೈ ಮುಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಣ್ಣಮ್ಮ ದೇವ್ರನ್ನ ಮಕ್ಕಳ ದೇವರು ಅಂತಲೂ ಅಂತಾರೆ. ಅಂದರೆ ಹುಟ್ಟಿರೋ ಮಕ್ಕಳನ್ನ ಒಂದ್ಸಲಿನಾದ್ರೂ ಈ ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದು ದೇವ್ರಿಗೆ ಪೂಜೆ ಮಾಡಿಸ್ತಾರೆ. ನಾವು ಪಾಪುನ ಒಂದ್ಸಲಿನೂ ಹುಟ್ಟಾಗಿಂದನೂ ಅಣ್ಣಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರಲಿಲ್ಲ. ಹಾಗಾಗಿನೇ ಈ ಸಲ ಕಾಲ ಕೂಡ ಬಂತು ಅನಿಸುತ್ತೆ. ಆನ್ the way ಹೋಗ್ತಾ ಸಿಕ್ಕಿದ್ರಿಂದ ನಾವು ದೇವಸ್ಥಾನದೊಳಗಡೆ ಹೋದ್ವಿ. ಖುಷಿನ ಪಾಪು ಅವಳು ಹುಟ್ಟಿದಾಗ ಕರ್ಕೊಂಡು ಬಂದು ದೇವ್ರಿಗೆ ಪೂಜೆ ಮಾಡಿಸಿದ್ವಿ. ಬಟ್ ಗುಣಗೆ ಯಾಕೋ ಆ ಕಾಲ ಕೂಡ ಬಂದಿರಲಿಲ್ಲ ಅನಿಸುತ್ತೆ. ಅವರು ವೀಡಿಯೋ ಮಾಡಬೇಡಿ ಅಂತ ಅಂದರು. ನಾನು ಹಾಗೇನೆ ಸ್ವಲ್ಪ ಕ್ಲಿಪ್ಪಿಂಗ್ ದೇವ್ರದ್ದು ತಗೊಂಡೆ. ತುಂಬಾ ಚೆನ್ನಾಗಿತ್ತು. ಪಾಪುನೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಿದ್ಲು. ದೇವ್ರಿಗೆ ಕೈ ಮುಗಿ ಅಂತ ನಾನು ಹೇಳಿದ್ರೆ ಅದು ಮೇಲೆ ಮೆರವಣಿಗೆ ದೇವ್ರು ಇರುತ್ತಲ್ಲ, ಅದಕ್ಕೆ ಕೈ ಮುಕ್ಕೊಂಡು ನಿಂತಿದ್ಲು. ಏನೋ ಒಂಥರ ಖುಷಿ ಅನ್ನಿಸ್ತು. ನಾವು ಬಂದಿದ್ದೇ ಯಾವುದೋ ಕೆಲಸಕ್ಕೆ, ಬಟ್ ಆನ್ the way ಹೋಗ್ತಾ ದೇವ್ರಿಗೂ ಕೂಡ ಕೈ ಮುಕ್ಕೊಂಡು ಹೊರಟ್ವಿ. ಕಾರಲ್ಲೇ ಪಾರ್ಕ್ ಮಾಡಿದ್ರಿಂದ ಸ್ವಲ್ಪ ವಾಕ್ ಮಾಡಬೇಕಿತ್ತು. ಮೆಜೆಸ್ಟಿಕ್ಕಿಂದ ಚಿಕ್ಕಪೇಟೆಗೆ ನಡ್ಕೊಂಡು ಬಂದ್ವಿ. ಆ ನಡ್ಕೊಂಡು ಬರ್ತಿದ್ದಂಗೆ ಆ ವೈಬ್ಸು, ಚಿಕ್ಕಪೇಟೆ ವೈಬ್ಸು ನಮಗೆ ಸ್ಟಾರ್ಟಿಂಗಲ್ಲೇ ಒಂಥರ ಚೆನ್ನಾಗಿತ್ತು.
ಚಿಕ್ಕಪೇಟೆ ಹೆಂಗೈತೆ ಗುಣ? ಹೆಂಗೈತೆ ಗುಣ?
ಫುಲ್ ತುಂಬ ರಶ್ ಇದೆ. ನೋಡೋಣ ಏನಾದ್ರೂ ಅಂದರೆ ನಾನೇನು ಪರ್ಚೇಸ್ ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು ನಾನು ಆದಷ್ಟು ಶೂಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಗುಣನೂ ಅಷ್ಟೇ, ಏನು ಎಲ್ಲ ಕಡೆ ಫುಲ್ಲು ಕನ್ಫ್ಯೂಸ್ ಆಗ್ಬಿಟ್ಟಿದ್ಲು, ಫುಲ್ಲು ಇಷ್ಟೊಂದು ಜನ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ಹಾಗೇನೆ ಸ್ವಲ್ಪ ಸಪ್ಪು ಕೂಡ ಆಗ್ಬಿಟ್ಟಿದ್ಲು.
ಆದರೆ ನಾನು ಶೂಟ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಮನೆಗೆ ಬಂದಮೇಲೆ ನಿಮ್ಗೆ ತೋರಿಸ್ತೀನಿ.
ನಾವು ಚಿಕ್ಕಪೇಟೆಗೆ ಬಂದಿದ ತಕ್ಷಣ ಸುದರ್ಶನ್ ಸಿಲ್ಕ್ಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಬಟ್ ನನಗೆ ಒಂದು ಸ್ಯಾರಿ ಬೇಕಿತ್ತು, ಹೇಗೂ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಒಂದು ನಮ್ಮ ಕಮಿಂಗ್ 11th ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಒಂದು ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಸುದರ್ಶನ್ ಸಿಲ್ಕ್ಗೆ ಬಂದೆ ನಾನಿಲ್ಲಿ. ತುಂಬಾ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಹೇಳ್ತಾರಲ್ಲ, ತುಂಬ ಆಪ್ಷನ್ಸ್ ಇದ್ದಾಗ ಯಾವ್ದು ತೊಗೊಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು, ಆ ರೀತಿ ನನಗೂ ತುಂಬ ಕನ್ಫ್ಯೂಸ್ ಆಯಿತು. ಫೈನಲಿ ಈ ಒಂದು ಸ್ಯಾರಿ ತುಂಬಾ ಇಷ್ಟ ಆಯಿತು. ಒಂಥರ ಯೂನಿಕ್ ಆಗಿತ್ತು, ಮಾಡ್ರನ್ ಆಗೂ ಕೂಡ ಇತ್ತು. ಪಾರ್ಟಿ ವೇರ್ಗಾಗಿರ್ಬೋದು ಅಥವಾ ಯಾವುದಾದ್ರೂ ಮದುವೆಗೂ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಪ್ರೈಸ್ ನೋಡಿದಾಗ ನಿಜವಾಗ್ಲೂ ಶಾಕ್ ಆಯಿತು. ಆ್ಯಕ್ಚುಲಿ ಈ ಸ್ಯಾರಿ ಬಂದು ಗೋಲ್ಡ್ ಕಲರ್ ಮತ್ತು ಸಿಂಪಲ್ ಬಾರ್ಡ್ರ್ ಸ್ಟೋನ್ ವರ್ಕ್ನಲ್ಲಿತ್ತು. ಇದಕ್ಕೆ ಪ್ರೈಸ್ ಬಂದು 8,000 ಸಮಥಿಂಗ್ ಇತ್ತು. ಡಿಸ್ಕೌಂಟ್ ಹೋಗಿ ನಮಗೆ 7,000ಗೆ ಸಿಕ್ತಿತ್ತು. ನನಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಬಟ್ ನಮ್ಮ ಮನೆಯವ್ರು ಪರವಾಗಿಲ್ಲ ತಗೋ ಅಂತ ಅಂದರು. ಸೊ ಅದನ್ನು ಬಿಲ್ಲಿಂಗ್ ಕಳಿಸಿದ್ವಿ. ತುಂಬ ಜನ ಇದ್ದಿದ್ದರಿಂದ ಬಿಲ್ಲಿಂಗ್ ಆಗೋದು ಸ್ವಲ್ಪ ಲೇಟ್ ಆಗ್ತಿತ್ತು. ಸೊ ಬೇರೆ ಸ್ಯಾರೀಸ್ಗಳು ನೋಡ್ತಿರೋಣ ಅಂತ ಟ್ರಯಲ್ ಮಾಡ್ತಾ ಇದ್ದೆ, ಬಟ್ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ನೆಕ್ಸ್ಟು ಈ ರೀತಿ ಆ್ಯಂಟಿಕಲ್ಲಿ ಬ್ಯಾಂಗಲ್ಸ್ಗಳು ಹೊರಗಡೆ ಅಂದರೆ ಸ್ಟ್ರೀಟ್ ಶಾಪಿಂಗಲ್ಲಿ ತುಂಬಾ ಒಳ್ಳೊಳ್ಳೆ ಬ್ಯಾಂಗಲ್ಸ್ಗಳ ಕಲೆಕ್ಷನ್ಸ್ ಇತ್ತು. ನನ್ನ ಹತ್ರ ಚಿನ್ನದ ಬಳೆಗಳಿದೆ, ಆದ್ರೂ ಒಂದು ಸೆಟ್ ಒಂದು ಪೇರ್ ಈ ರೀತಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಎಲ್ಲ 300 350 ಪ್ರೈಸ್ನಲ್ಲಿ.